ಹಾಯ್ ಎಲ್ರಿಗೂ ನಮಸ್ಕಾರ. ನೀನಾದಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಮಾಡಿ.
ಸಂಚಿಕೆಯ ಆರಂಭದಲ್ಲಿ ಸಾಕ್ಷಿ ಹಾಗೆ ಸಾಕ್ಷಿ ಮನೆಯವರೆಲ್ಲರೂ ಬಂದು ವಿಕ್ರಮ್ನ ಹತ್ರ ತಾಳಿ ಕೊಟ್ಟು ಅಂತ ಒತ್ತಾಯ ಮಾಡ್ತಾ ಇರ್ತಾರೆ. ಆವಾಗ ವಿಕ್ರಮ್ ಹೇಳ್ತಾನೆ, ನೀವು ಏನೇ ಹೇಳಿದ್ರು ಎಷ್ಟೇ ಒತ್ತಾಯ ಮಾಡಿದ್ರು ಸಹಿತ ನಾನು ತಾಳಿ ಕಟ್ಟುವುದಿಲ್ಲ. ನಾನು ಒಂದ್ಸಲ ತಾಳಿ ಕಟ್ಟಾಯಿತು, ಅದು ನನ್ನ ವೇದಗೆ, ಇವಳು ನನ್ನ ಜೀವ ಕಂಡ್ರು, ಮತ್ತೇಕೆ ನಾನು ಇನ್ನೊಬ್ಳಿಗೆ ತಾಳಿ ಕಟ್ಟಬೇಕು ಅಂತ ಹೇಳಿದಾಗ ಸಾಕ್ಷಿ ಅಪ್ಪ ಮೂರ್ತಿಯವರು ಹೇಳ್ತಾರೆ, ನಿನಗೆ ಈ ವೇದ ಜೀವ ಆದರೆ ನಮಗೆ ನಮ್ಮ ಮಗಳೇ ಜೀವ ಕಣೋ, ಸುಮ್ಮನೆ ವೇ ಸಾಕ್ಷಿ ಕತ್ತಿಗೆ ತಾಳಿ ಕಟ್ಟು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀವು ಎಷ್ಟೇ ಬಲವಂತ ಮಾಡಿದ್ರು ನಾನು ತಾಳಿ ಕಟ್ಟುವುದಿಲ್ಲ ಅಂತ ಹೇಳಿದೆ ತಾನೇ, ಮತ್ತೇಕೆ ಒತ್ತಾಯ ಮಾಡ್ತಿದ್ದೀರಾ ಸುಮ್ಮನೆ ಅರ್ಥ ಇಲ್ಲದ ಮಾತಿಗೆ ಅಂತ ಹೇಳಿದಾಗ ಸಾಕ್ಷಿ ಅಮ್ಮ ಸುಧಾ ಅವರು ಹೇಳ್ತಾರೆ, ವಿಕ್ರಮ್ ಕೊನೆಯದಾಗಿ ಕೇಳ್ತಿದ್ದೀನಿ, ತಾಳಿ ಕಟ್ತೀಯೋ ಇಲ್ವೋ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀವು ಎಷ್ಟೇ ಕೇಳ್ಕೊಂಡ್ರು ತಲೆ ಕೆಳಗೆ ಮಾಡಿ ಕೇಳ್ಕೊಂಡ್ರು ನಾನಂತೂ ತಾಳಿ ಕಟ್ಟುವುದಿಲ್ಲ.
ಆಗ ಇಲ್ಲ.
ಸಾಕ್ಷಿ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ಇಲ್ಲಿಂದ ಇವಾಗ ಸುಮ್ಮನೆ ಮನೆಗೆ ಹೋಗಿ, ನಾವೇ ಎಲ್ಲ ಸ್ವಲ್ಪ ಸರಿಯಾದ ಮೇಲೆ ನಾನೇ ಬಂದು ಎಲ್ಲವನ್ನು ಮಾತಾಡ್ತೀನಿ, ಹಾಗೆ ಸಾಕ್ಷಿ ಭವಿಷ್ಯದ ಬಗ್ಗೆ ನಾನೇ ಯೋಚನೆ ಮಾಡ್ತೀನಿ, ಸಾಕ್ಷಿಗೆ ಒಳ್ಳೆ ಹುಡುಗನ ನೋಡಿ ನಾನೇ ಮದುವೆ ಮಾಡ್ತೀನಿ ಅಂತ ಹೇಳಿದಾಗ ಸಾಕ್ಷಿಯವರ ಅಮ್ಮ ಸುಧಾ ಅವರು ಹೇಳ್ತಾರೆ, ಅವಳಿಗೆ ನೀನು ಕಟ್ಟು ತಾಳಿನೇ ಭವಿಷ್ಯ ಕಣು, ಸುಮ್ಮನೆ ಸಾಕ್ಷಿ ಕತ್ತಿಗೆ ತಾಳಿ ಕೊಟ್ಟು ಬೇರೆ ಬೇರೆ ಮಾತು ಬೇಡ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅತ್ತೆ ನಾನು ಎಷ್ಟು ಸಲ ನಿಮಗೆ ಹೇಳಿದ್ದೀನಿ, ನಾನು ಸಾಕ್ಷಿ ಕತ್ತಿಗೆ ತಾಳಿ ಕಟ್ಟುವುದಿಲ್ಲ, ನನ್ನ ಹೆಂಡತಿ ವೇದ, ವೇದನಿಗೆ ನಾನು ನಾನು ತಾಳಿ ಕಟ್ಟಾಯಿತು, ನಾನು ಮಾಡಿದ್ದು ತಪ್ಪೆ, ಅದ್ರ ಅದ್ರ ಬದಲಾಗಿ ನಾನು ನಿಮ್ಮ ಕಾಲಿಗೆ ಬಿದ್ದು ಬೇಕಾದರೆ ಕ್ಷಮೆ ಕೇಳ್ತೀನಿ ಅಂತ ಕಾಲಿಗೆ ಬೀಳಿಕೆ ಬರ್ತಾನೆ.
ಆಗ ಆಯ್ತು
ಆವಾಗ ಸುಧಾ ಅವರು ಒಂದು ಹೆಜ್ಜೆ ಹಿಂದ್ಗಡೆ ಹೋಗಿ ಸಾಕ್ಷಿ ವಿಕ್ರಮ್ ನನಗಿದೆಲ್ಲ ಬೇಡ, ಸಾಕ್ಷಿ ಕತ್ತಿಗೆ ತಾಳಿ ಕೊಡ್ತೀಯೋ ಇಲ್ವೋ ಅಂತ ಹೇಳಿದಾಗ ವಿಕ್ರಮ್ ನಾನು ಕಟ್ಟೋದಿಲ್ಲ ಅಂತ ಹೇಳ್ತಾರೆ. ಆವಾಗ ಸಾಕ್ಷಿಯವರ ಅಮ್ಮ ಸುಧಾ ಅವರು ಹೇಳ್ತಾರೆ, ಕೊನೆಯದಾಗಿ ಕೇಳ್ತಿದ್ದೀನಿ, ಉತ್ತರ ಕೊಡು, ತಾಳಿ ಕೊಟ್ಟು ಅಂತ ಹೇಳಿದಾಗ ವಿ ಸಾಕ್ಷಿ ವಿಕ್ರಮ್ ಬೈತಾನೆ, ನಿಮ್ಗೆ ಹೇಳಿದರೆ ಅರ್ಥ ಆಗೋದಿಲ್ವಾ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗ್ತೀರೋ ಇಲ್ವೋ ಅಂತ ಹೇಳಿದಾಗ ಸಾಕ್ಷಿ ಅವರ ಅಮ್ಮ ಸುಧಾ ಅವರು ಅಲ್ಲಿಂದ ಹೋಗಿ ಆಟೋದ ಹತ್ರ ಹೋಗಿ ಪೆಟ್ರೋಲನ್ನು ತಗೊಂಡು ಬಂದು ಮೈಗೆ ಸುರ್ಕೊಳ್ತಾರೆ.
ಕೊಳ್ತಾರೆ.
ಇದನ್ನು ನೋಡಿ ಎಲ್ಲರೂ ತುಂಬಾ ಶಾಕ್ ಆಗ್ತಾರೆ. ನಂತರ ವಿಕ್ರಮ್ ಹೇಳ್ತಾನೆ, ಅದೇ ಸುಮ್ಮನೆ ಈ ರೀತಿ ಹುಚ್ಚಾಟನೆಲ್ಲ ಮಾಡಬೇಡಿ, ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಸಾಕ್ಷಿ ಅಮ್ಮ ಸುಧಾ ಹೇಳ್ತಾರೆ, ನಾನು ಏನು ಅರ್ಥ ಮಾಡ್ಕೊಳ್ಬೇಕು, ನಮಗೆ ನಮ್ಮ ಭವಿಷ್ಯನೇ ಮುಖ್ಯ, ಅದು ನಮಗೆ ನಮ್ಮ ಮಗಳ ಭವಿಷ್ಯನೇ ಮುಖ್ಯ, ಆದರೆ ನಮ್ಮ ಮಗಳಿಗೆ ನೀನೇ ಮುಖ್ಯ ಅಂದಮೇಲೆ ಅವಳು ಹಠ ಬಿಡುವುದಿಲ್ಲ ಅಂದ್ರೆ ನಮಗೆ ನಮ್ಮ ಮಗಳು ಬೇಕು, ಹಾಗಾಗಿ ನಾನು ಏನಾದರೂ ಒಂದು ನಿರ್ಧಾರ ತಗೊಳ್ಳೇಬೇಕು ಅಂತ ಸುಧಾ ಹೇಳಿದಾಗ ಜಯ ಅವರು ಹೇಳ್ತಾರೆ, ಸುಧಾ ಸುಮ್ಮನೆ ಆತುರದ ನಿರ್ಧಾರ ತಗೊಳ್ಬೇಡ, ಮಾತಾಡುವ ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಹೋಗಿ ಒಂದು ಬಕೆಟ್ ನೀರು ತಗೊಂಡು ಬಂದು ಸುಧಾ ಅವರ ಮೈಗೆ ಸುರಿತಾನೆ.
ಮಾತಾಡುವ ಸುರಿತಾನೆ.
ನಂತರ ಸುಧಾ ಅವರು ಹೇಳ್ತಾರೆ, ಯಾಕೆ ಈ ರೀತಿ ಮಾಡಿದೆ, ನಾನು ಸಾಯ್ಬೇಕು, ನನಗೆ ನನ್ನ ಮಗಳು ಚೆನ್ನಾಗಿದ್ರೆ ಅಷ್ಟೇ ಈ ಭೂಮಿ ಮೇಲೆ ಬದುಕಲಿಕ್ಕೆ ಸಾಧ್ಯ, ನಮಗೆ ನಮ್ಮ ಮಗಳೇ ಎಲ್ಲ, ನಾನು ಮಗಳ ಮದುವೆನ ಖುಷಿ ಖುಷಿಯಾಗಿ ಮಾಡಬೇಕು ಅಂತ ಹೇಳಿ ಸುತ್ತೆಲ್ಲ ಸಾಲ ಮಾಡಿಕೊಂಡು ಅವಳ ಮದುವೆ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿದೆ, ಆದರೆ ನೀವೇನು ಮಾಡಿದ್ರಿ, ನಮ್ಮ ಮಗಳು ಮ ಇಷ್ಟಪಟ್ಟವನು ಈಗಾಗಲೇ ಒಂದು ಮದುವೆ ಆಗಿದ್ದಾನೆ ಅಂತ ಹೇಳಿ ಗೊತ್ತಿದ್ರು ಅವಳು ಖುಷಿಗೋಸ್ಕರ ನಾನು ಇದಕ್ಕೆಲ್ಲ ಒಪ್ಕೊಂಡು ಎಷ್ಟೆಲ್ಲ ಸಾಲ ಮಾಡಿ ನನ್ನ ಕೈಯಲ್ಲಿ ಆದ ಮಷ್ಟಿಗೆ ಮಟ್ಟಿಗೆ ನಾನು ಎಲ್ಲ ರೆಡಿ ಮಾಡಿ ಮದುವೆ ಮಾಡಬೇಕು ಅಂತ ಹೇಳಿ ತುಂಬಾ ಆಸೆ ಇಟ್ಕೊಂಡಿದ್ದೆ.
ಏನ್ ಮಾಡಿದ್ರಿ?
ನಮ್ಮ ಮಗಳು ಅವಳು ಆಸೆ ಪಟ್ಟು ಹುಡುಗನ ಜೊತೆ ಮದುವೆ ಆಗಿ ಅವಳು ಖುಷಿ ಖುಷಿ ಖುಷಿಯಾಗಿ ಸಂಸಾರ ಮಾಡೋದನ್ನು ನಾ ಈ ಕಣ್ತುಂಬ ನೋಡಬೇಕು ಅಂತ ಹೇಳಿ ಎಷ್ಟು ಆಸೆ ಪಟ್ಟಿದ್ ಪಟ್ಕೊಂಡಿದ್ವಿ.
ಆದರೆ ಇದನ್ನೆಲ್ಲ ಇವನು ಹಾಳು ಮಾಡಿಬಿಟ್ಟ, ನಮ್ಮ ಮರ್ಯಾದೆನೆಲ್ಲ ಬೀದಿ ಪಾಲು ಮಾಡಿಬಿಟ್ಟ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಅಮ್ಮ ನೀನು ಸ್ವಲ್ಪ ಸುಮ್ಮನಿರು, ನೀನು ಎದೆ ಎದೆ ಬಡ್ಕೊಂಡು ಹೇಳಿದರೆ ಇವರು ಏನು ಕೇಳುವುದಿಲ್ಲ, ಅದ್ರ ಬದಲು ಹಾಗೆ ನೀನು ಸತ್ತೋದ್ರೂ ಸಹಿತ ಇವ್ರು ಯಾರೂ ಅದನ್ನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ.
ಮಾಡಿಬಿಟ್ಟ.
ನಾವು ಕಳ್ಕೊಂಡಿದ್ದನ್ನು ಕಳ್ಕೊಂಡ ಜಾಗದಲ್ಲಿ ಹುಡುಕಬೇಕು, ನಂಗೆ ಏನು ಮಾಡಬೇಕು ಅಂತ ಹೇಳಿ ಗೊತ್ತುಂಟು, ನೀನು ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ಬೇಡ, ಸ್ವಲ್ಪ ಸುಮ್ಮನೆ ಇರು ಅಂತ ಸಾಕ್ಷಿ ಹೇಳ್ತಾಳೆ.
ಹೇಳ್ತಾಳೆ.
ನಂತರ ಸಾಕ್ಷಿ ವಿಕ್ರಮ್ನ ಹತ್ರ ಹೇಳ್ತಾಳೆ, ವಿಕ್ರಮ್ ಸುಮ್ಮನೆ ಈ ತಾಳಿನ ನನ್ನ ಕತ್ತಿಗೆ ಕಟ್ಟು ಅಂತ ಹೇಳಿದಾಗ ವಿಕ್ರಮ್, ನಿನಗೊಂದು ಎಕ್ಸ್ಟ್ರಾ ಹೇಳಬೇಕೇನೆ, ಇಷ್ಟೊತ್ತು ನಿಮ್ಮ ಅಮ್ಮಂಗೆ ಹೇಳಿ ಹೇಳಿ ಸುಸ್ತಾಯಿತು ನನಗೆ, ಇವಾಗ ನಿನಗೆ ಅದನ್ನೇ ಅದೇ ಬಾಯ್ಪಾಠ ಮಾಡಬೇಕಾ ನಾನು ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ವಿಕ್ರಮ್ ಮತ್ತೆ ಕೇಳ್ತಾ ಇದ್ದೀನಿ, ತಾಳಿ ಕಟ್ತೀಯೋ ಇಲ್ವೋ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಏ ಇಲ್ಲ ಕಣೆ, ಏನೇ ಮಾಡ್ತೀಯ ನೀನು ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಏನು ಮಾಡ್ತೀನ ಏನು ಮಾಡ್ತೀನಿ ಅಂತ ನೋಡ್ತಾ ಇರು, ಈ ತಾಳಿನ ನೀನು ಕಟ್ಟಿಲ್ಲ ಅಂತ ಹೇಳಿದರೆ ನಾನೇ ನನ್ನ ತ ನನ್ನ ಕತ್ತಿಗೆ ಕಟ್ಕೊಳ್ತೀನಿ, ನಂತರ ವಿಕ್ರಮ್ ಕಟ್ಟಿದ್ದು ಅಂತ ಹೇಳಿ ಎಲ್ಲರ ಹತ್ರನೂ ಹೇಳ್ತೀನಿ ಅಂತ ಹೇಳ್ತಾಳೆ. ಅಷ್ಟೇ ಅಲ್ಲ, ಈ ತಾಳಿ ಕಟ್ಕೊಂಡು ನಾನು ನಿಮ್ಮ ಮನೆಯಲ್ಲಿ ಸೊಸೆಯಾಗಿ ಇರ್ತೀನಿ ಅಂತ ಹೇಳಿದಾಗ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ.
ಶಾಕ್ ಆಗುತ್ತೆ.
ನಂತರ ಜಯಮ್ಮ ಹೇಳ್ತಾರೆ, ಸಾಕ್ಷಿ ಆತುರದಿಂದ ಯಾವ ನಿರ್ಧಾರನೂ ತಗೊಳ್ಬೇಡ, ನಾವೆಲ್ಲರೂ ದೊಡ್ಡ ದೊಡ್ಡವರು ಇದ್ದೀವಿ ತಾನೇ, ಮಾತಾಡ್ತೀವಿ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಹೌದು ನೀವೆಲ್ಲ ನೀವೆಲ್ಲರೂ ದೊಡ್ಡವರಿದ್ದೀರಾ, ನಿಮ್ಮೆಲ್ಲರಿಂದನೇ ನನ್ನ ಪರಿಸ್ಥಿತಿ ಇವತ್ತು ಈ ರೀತಿಯಾಗಿದ್ದು ಅಂತ ಹೇಳಿದಾಗ ಮೇಷ್ಟ್ರು ಹೇಳ್ತಾರೆ, ಸಾಕ್ಷಿ ಸುಮ್ಮನೆ ಏನೇನೋ ಮಾತಾಡಬೇಡ, ನೀನೇ ನಿನ್ನ ಕತ್ತಿಗೆ ತಾಳಿ ಕಟ್ಟಿಕೊಳ್ಳೋದ್ರಿಂದ ಈ ಸಮಸ್ಯೆಗೆ ಪರಿಹಾರ ಅಲ್ಲ, ಎಲ್ಲರೂ ಕೂತ್ಕೊಂಡು ಮಾತಾಡುವ, ಸ್ವಲ್ಪ ಸಮಾಧಾನವಾಗಿರು ಅಂತ ಹೇಳಿದಾಗ ಶೈಲು ಹೇಳ್ತಾಳೆ, ಹೌದು ಸಾಕ್ಷಿ, ನಿನ್ನ ಕತ್ತಿಗೆ ನಾ ನೀನೇ ತಾಳಿ ಕಟ್ಕೊಂಡ ತಕ್ಷಣ ನೀವು ವಿಕ್ ನೀನು ವಿಕ್ರಮ್ ಹೆಂಡತಿ ಆಗ್ಬಿಡ್ತೀಯ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಯಾರು ಏನೇ ಹೇಳಿದ್ರು ನನ್ನ ನಿರ್ಧಾರನ ನಾನು ಬದಲಾಯಿಸ್ಕೊಳ್ಳೋದಿಲ್ಲ, ವಿಕ್ರಮ್ ಸುಮ್ಮನೆ ನನ್ನ ಕತ್ತಿಗೆ ತಾಳಿ ಕಟ್ಟು, ಇಲ್ಲ ಅಂತ ಹೇಳಿದರೆ ನಾನು ಹೇಳಿದಾಗೆ ಮಾಡ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀನು ಏನು ಬೇಕಾದರೂ ಮಾಡ್ಕೋ, ಆದರೆ ನಾನಂತೂ ನಿನ್ನ ಕತ್ತಿಗೆ ತಾಳಿ ಕಟ್ಟೋದಿಲ್ಲ ಅಂತ ಹೇಳ್ತಾನೆ.
ಅವರಿದ್ದೀರಾ ಇರು ಹೇಳ್ದಾಗ
ಆವಾಗ ಸಾಕ್ಷಿಗೆ ತುಂಬಾ ಕೋಪ ಬಂದು ಆ ಕೈಯಲ್ಲಿರುವ ತಾಳಿನ ತನ್ನ ಕತ್ತಿಗೆ ಕಟ್ಕೊಳ್ತಾಳೆ.
ತಾಳೆ
ಇದನ್ನು ನೋಡಿ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ವೇದನಿಗಂತೂ ತುಂಬಾನೇ ಬೇಜಾರಾಗುತ್ತೆ, ಮನಸ್ಸಿನೊಳಗೆ ಅಳ್ತಾಳೆ.
ಅಳ್ತಾಳೆ.
ಹಾಗೆ ಜೋಗ್ತವ ಹೇಳಿದನ್ನ ನೆನ್ಪು ಮಾಡ್ಕೊಳ್ತಾರೆ. ಜೋಗ್ತವ ಹೇಳ್ತಾರೆ, ಇಲ್ಲಿ ತನಕ ಒಂದ್ರ ಒಂದ್ ಲೆಕ್ಕ ಆದ್ರೆ ಇನ್ಮೇಲೆ ಇನ್ನೊಂದು ರೀತಿ ಕಷ್ಟ ಅಂತ ಹೇಳಿ ಹೇಳಿರ್ತಾರೆ, ಅದನ್ನ ಇಲ್ಲಿ ನೆನ್ಪು ಮಾಡ್ಕೊಳ್ತಾರೆ.
ಕೊಳ್ತಾರೆ.
ನಂತರ ಸಾಕ್ಷಿ ತನ್ನ ಕತ್ತಿಗೆ ತಾನೇ ತಾಳಿ ಕೊಟ್ಟು ತಾಳಿ ಕಟ್ಕೊಂಡಾಗ ಸಾಕ್ಷಿ ಅಮ್ಮ ಸುಧಾ ಅವರು ತುಂಬಾನೇ ಡ್ರಾಮಾ ಮಾಡ್ತಾರೆ. ಏನೇ ಸಾಕ್ಷಿ ಏನು ಮಾಡ್ತೀಯಾ ಅಂತೂ ನಿನ್ನ ಕಟ್ಟಿಗೆ ಕತ್ತಿಗೆ ನೀನೇ ತಾಳಿ ಕಟ್ಕೊಂಡ್ಬಿಟ್ಟಿಯಾ ಅಂತೂ ನೀನು ಹೇಳ್ದಾಗೆ ಮಾಡ್ಬಿಟ್ಟಿಯಾ, ಏನೇ ನಿನಗೆ ಇವನಂದ್ರೆ ಯಾಕೆ ನಿನಗೆ ಅಷ್ಟೊಂದು ಹುಚ್ಚು ಪ್ರೀತಿ, ಇವನಂತೂ ನಿನಗೆ ಸ್ವಲ್ಪನೂ ಬೆಲೆ ಕೊಡೋದಿಲ್ಲ ಅಂದಮೇಲೆ ನೀನು ಯಾಕೆ ಇವ್ ಇವನ್ ಬೆನ್ನಿಂದ ಅಷ್ಟೊಂದು ಸಲೀಸಾಗಿ ಹೋಗ್ತಿದ್ದೀಯಾ, ನನ್ನ ಮಗಳ ಜೀವನನೇ ಇವರೆಲ್ಲರೂ ಸೇರ್ಕೊಂಡು ಹಾಳು ಮಾಡಿಬಿಟ್ರು, ದೇವ್ರೆ ಏನು ಮಾಡೋದು ಇವಾಗ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಬಿಡಮ್ಮ ನನ್ನ ಲೈಫನ್ನು ಹಾಳು ಮಾಡಿದವರು ಯಾರೂ ಚೆನ್ನಾಗಿರೋದಿಲ್ಲ, ಅದರಲ್ಲೂ ಒಂದು ಹುಡುಗಿ ಜೀವನನ ಹಾಳು ಮಾಡಿದವರು ಯಾರಾದರೂ ಚೆನ್ನಾಗಿರ್ತಾರ, ಹಾಳಾಗಿ ಹೋಗ್ತಾರೆ ಅಂತ ಸಾಕ್ಷಿ ಹೇಳಿದಾಗ ಅಲ್ಲಿ ಬಂದವರೆಲ್ಲ ಹೇಳ್ತಾರೆ, ಹೌದು ಒಂದು ಹುಡುಗಿ ಜೀವನನ ಹಾಳು ಮಾಡಿದವರು ವಂಶ ನಿರ್ವಂಶ ಆಗ್ಬಿಡತ್ತೆ ಅಂತ ಹೇಳಿ ಅಲ್ಲಿ ಬಂದವರು ಹೇಳಿದಾಗ ಮೇಷ್ಟ್ರು ಮತ್ತೆ ಜಯಮ್ಮ ತುಂಬಾನೇ ನೊಂದ್ಕೊಳ್ತಾರೆ.
ತಿದ್ದೀಯಾ ಇರ್ತಾರ ತಾರೆ.
ಆವಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಏನಮ್ಮ ಸಾಕ್ಷಿ ನೀನು ತಿಳಿದವಳಾಗಿ ಈ ರೀತಿ ಮಾಡೋದು ಸರಿನಾ, ಸುಮ್ಮನೆ ನಿನ್ನ ಕತ್ತಲ್ಲಿರುವ ತಾಳಿನ ತೆಗ್ದಾಕು, ನೀನೇ ತಾಳಿ ಕಟ್ಕೊಂಡ್ರೆ ಅದಕ್ಕೆ ಸ್ವಲ್ಪನೂ ಬೆಲೆ ಇರುತ್ತಿಲ್ಲ ಅಂತ ಹೇಳಿದಾಗ ಸುಧಾ ಅವರು ಹೇಳ್ತಾರೆ, ಹಾಗಾದರೆ ನಿಮ್ಮ ಮೊಮ್ಮಗನಿಗೆ ವೇದನ ಕತ್ತಲ್ಲಿರುವ ತಾಳಿನ ತೆಗೆದು ಬಿಟ್ಟು ನನ್ನ ಮಗಳಿಗೆ ತಾಳಿ ಕಟ್ಟಲಿಕ್ಕೆ ಹೇಳಿ ಅಂತ ಹೇಳಿದಾಗ ಎಲ್ಲರೂ ಸುಮ್ಮನಾಗ್ತಾರೆ.
ನಗ್ತಾರೆ.
ನಂತರ ಸಾಕ್ಷಿ ಹೇಳ್ತಾಳೆ, ಅತ್ತೆ ಮಾವ, ನೀವು ನಿಮ್ಮ ಮಗನ ಹತ್ರ ನನ್ನ ಕತ್ತಿಗೆ ತಾಳಿ ಕಟ್ಟಲಿಕ್ಕೆ ಹೇಳಿ, ಇಲ್ಲ ಅಂತ ಹೇಳಿದರೆ ನಾನು ಇದೇ ತಾಳಿ ಕಟ್ಕೊಂಡು ಇಲ್ಲೇ ಧರಣಿ ಕೂರ್ತೀನಿ ಅಂತ ಹೇಳಿ ಅಲ್ಲೇ ಧರಣಿ ಕೂರ್ ಕೂತ್ಕೊಳ್ತಾಳೆ.
ಕೊಳ್ತಾಳೆ.
ನಂತರ ವಿಷ್ಣು ಮತ್ತು ವಸು ಹೇಳ್ತಾರೆ, ಸಾಕ್ಷಿ ಏನು ಮಾಡ್ತಿದ್ದೀಯಾ, ಮನೆ ಮುಂದೆ ಈ ರೀತಿ ಎಲ್ಲ ಮಾಡೋದು ಸರಿಯಲ್ಲ, ಸುಮ್ಮನೆ ಎದ್ದೇಳು ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ನೀವು ಯಾರೇ ಏನೇ ಹೇಳಿದ್ರು ನಾನು ಎದ್ದೇಳೋದಿಲ್ಲ, ನನ್ನ ಕತ್ತಿಗೆ ತಾಳಿ ಕಟ್ಟಲೇಬೇಕು ವಿಕ್ರಮ್, ಇಲ್ಲ ಅಂತ ಹೇಳಿದರೆ ನಾನಂತೂ ಇಲ್ಲಿ ಏಳುವ ಮಾತೇ ಇಲ್ಲ.
ಇಲ್ಲ
ನಾನು ಯಾವ ರೀತಿಯಲ್ಲಾದರೂ ಸರಿ ವಿಕ್ರಮ್ ಹೆಂಡತಿಯಾಗಿ ನಾನು ಈ ಮನೆಗೆ ಸೊಸೆಯಾಗಿ ಬರಲೇಬೇಕು. ಅದು ವಿಕ್ರಮ್ ತಾಳಿ ಕಟ್ಟಿದ್ರು ಸರಿ, ಇಲ್ಲ ಅಂತ ಹೇಳಿದರೆ ನಾನೇ ಕಟ್ಕೊಂಡ್ರು ಸರಿ, ನನ್ನ ಮನಸ್ಸಲ್ಲಿ ವಿಕ್ರಮ್ನೇ ನನ್ನ ಗಂಡ ಅಂತ ಹೇಳಿ ಯಾವತ್ತೂ ನಿರ್ಧಾರ ಮಾಡ್ಕೊಂಡಾಯ್ತು. ಹಾಗಾಗಿ ಇದು ನಾಳೆ ನಾನೇ ತಾಳಿ ಕಟ್ಕೊಂಡ್ರು ಸಹಿತ ಇದು ನನ್ನ ಭಾವನೆಯಲ್ಲಿ ವಿಕ್ರಮ್ ಕಟ್ಟಿದ್ದೆ ಅಂತ ನಾನು ತಿಂದು ತಿಳ್ಕೊಳ್ಳೋದು ಅಂತ ಹೇಳ್ತಾಳೆ.
ಅಂತ ಹೇಳ್ತಾಳೆ.
ನಂತರ ಮೇಷ್ಟ್ರು ಹೇಳ್ತಾರೆ, ಸಾಕ್ಷಿ ನಿನಗೆ ನಮ್ಮಿಂದ ಅನ್ಯಾಯವಾಗಿದೆ ನಿಜ, ಆದರೆ ನೀನು ಈ ರೀತಿ ಹಠ ಹಿಡಿಯುವುದು ಸರಿಯಲ್ಲಮ್ಮ ಅಂತ ಹೇಳಿದಾಗ ಮೇ ಸಾಕ್ಷಿ ಹೇಳ್ತಾಳೆ, ಇಲ್ಲ ಮಾವ, ನೀವೇನೇ ಹೇಳಿದ್ರು ನಾನಂತೂ ಇಲ್ಲಿ ಧರಣಿ ಧರಣಿಯಿಂದ ಏಳುವುದಿಲ್ಲ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಸಾಕ್ಷಿ ಸುಮ್ಮನೆ ಹಠ ಮಾಡಬೇಡಿಂದ ಮಾಡಬೇಡ, ಇಲ್ಲಿಂದ ಹೊರಟೋಗು.
ಅಂತ ಹೇಳಿದಾಗ
ನಂತರ ವಿಕ್ರಮ್ ಮತ್ತು ವೇದ ವೇದಗೆ ಹೇಳ್ತಾರೆ, ಏ ಮೂದೇವಿಗಳ, ನೀವಿನ್ನೂ ಇಲ್ಲೇ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ, ಸುಮ್ಮನೆ ಒಳಗಡೆ ಹೋಗಿ ಅಂತ ಹೇಳಿದಾಗ ಮೇಷ್ಟ್ರು ಹೇಳ್ತಾರೆ, ಇವರು ಮನೆ ಒಳಗಡೆ ಬರುವುದಾದ್ರೆ ನನ್ನ ಹೆಣನ ದಾಟ್ಕೊಂಡು ಮನೆ ಒಳಗಡೆ ಬರಬೇಕು ಅಂತ ಹೇಳಿ ಜಯ ನಾನು ನಿರ್ಧಾರ ಮಾಡಿ ಆಯಿತು, ಸಾಕ್ಷಿ ಈ ಮನೆ ಸೊಸೆ, ಸಾಕ್ಷಿನ ಒಳ ಕರ್ಕೊಳ್ಳಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ.
ಹೇಳ್ತಾರೆ.
ನಂತರ ಶೈಲು ಹೇಳ್ತಾಳೆ, ಹೌದಾ ಮಾವ, ಹಾಗಾದ್ರೆ ನಾನು ಈಗಲೇ ಇವಳು ಒಳಗಡೆ ಬರಲಿಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ ಅಂತ ಹೇಳಿ ಸೇರು ಬೆಲ್ಲ ಎಲ್ಲನೂ ತಗೊಂಡು ಬಂದು ಇಡ್ತಾಳೆ.
ಹೇಳ್ತಾಳೆ.
ನಂತರ ಸಾಕ್ಷಿ ಅದನ್ನ ಒದ್ದು ಒಳಗಡೆ ಹೋಗ್ತಾಳೆ.
ಹೋಗ್ತಾಳೆ.
ನಂತರ ವಿಷ್ಣು, ವಸು, ಲಕ್ಕಿ ಅಜ್ಜಿ ಹಾಗೆ ವೇದ ಮತ್ತೆ ವಿಕ್ರಮ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ನಂತರ ವಸು ಅವರು ಹೇಳ್ತಾರೆ, ಇಷ್ಟು ದಿನ ಶೈಲು ಒಬ್ಬಳೇ ಇದ್ದಿದ್ಲು, ಇನ್ಮೇಲೆ ಸಾಕ್ಷಿ ಶೈಲು ಸೇರ್ಕೊಂಡು ಏನೇನು ಮಾಡ್ತಾರೋ ಗೊತ್ತಿಲ್ಲ, ಬಿರುಗಾಳಿಗೆ ಬೆಂಕಿ ಜೊತೆಯಾದ ಹಾಗೆ ಆಯಿತು, ಇನ್ಮೇಲೆ ಏನೇನಾಗುತ್ತೋ ಗೊತ್ತಿಲ್ಲ ಅಂತ ಹೇಳಿದಾಗ ವಿಷ್ಣು ಹೇಳ್ತಾರೆ, ವಿಕ್ರಮ್ ನೀನೇ ಎಲ್ಲ ಮಾಡ್ಕೊಂಡಿದ್ದು, ನೀನೇ ನಿನ್ನ ಮನಸ್ಸಲ್ಲಿ ವೇದ ಇದ್ದಾಳೆ ಅಂತ ಹೇಳಿ ನನಗೆ ಮೊದಲೇ ಗೊತ್ತಿತ್ತು, ಅದಕ್ಕೋಸ್ಕರ ನಾನು ನಿನಗೆ ಪದೇ ಪದೇ ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರ ತಗೋ ಅಂತ ಹೇಳಿ ಪದೇ ಪದೇ ನಿನಗೆ ಹೇಳಿದೆ, ಆದರೆ ನೀನು ಆವಾಗ ಏನು ಯೋಚನೆ ಮಾಡಿದೆ, ಇವಾಗ ಕೆ ಈ ರೀತಿ ಮಾಡಿದೆ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಹೌದು ವಿಕ್ರಮ್, ಎಲ್ಲ ನೀನೇ ಮಾಡ್ಕೊಂಡಿದ್ದು ಅಂತ ಹೇಳಿ ನೀವೇನು ಯೋಚನೆ ಮಾಡಬೇಡಿ, ಇನ್ನೊಂದು ಸ್ವಲ್ಪ ಹೊತ್ತು ನೀವು ಇಲ್ಲೇ ನಿಂತ್ಕೊಳ್ಳಿ, ನಾನು ಹೋಗಿ ಎಲ್ಲನೂ ಸರಿ ಮಾಡ್ತೀನಿ, ನಾನು ಹೋಗಿ ಮಾತಾಡ್ತೀನಿ ಅಂತ ಹೇಳ್ತಾರೆ.
ಹೇಳ್ತಾರೆ. ಆಯ್ತು. ಮಾಡ್ದೆ
ನಂತರ ವಸು ಮತ್ತು ವಿಷ್ಣು ಹೇಳ್ತಾರೆ, ವಿಕ್ರಮ್ ನೀವೇನು ಯೋಚನೆ ಮಾಡಬೇಡಿ, ಅಪ್ಪನ ಕೋಪ ಎಷ್ಟೊತ್ತು ಅಂತ ಗೊತ್ತಲ್ವಾ, ಹಾಗೆ ಬರುತ್ತೆ ಅದು, ಹಾಗೆ ತನ್ನಷ್ಟಕ್ಕೆ ಒಂದು ಹತ್ತು ನಿಮಿಷದಲ್ಲಿ ಹೋಗುತ್ತೆ, ಎಲ್ಲ ಸರಿಯಾಗುತ್ತೆ, ಸ್ವಲ್ಪ ಹೊತ್ತು ನೀವು ಇಲ್ಲೇ ವೆಯ್ಟ್ ಮಾಡಿ, ಆದರೆ ಅಪ್ಪ ಏನಾದರೂ ಮಾತಾಡಿದಾಗ ಏನು ಮಾತನಾಡಬೇಡಿ, ಸುಮ್ಮನೆ ಇದ್ಬಿಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ.
ಹೊರಟೋಗ್ತಾರೆ.
ಇವಾಗ ವೇದ ವಿಕ್ರಮ್ ಹಾಗೆ ಗ್ಯಾರೇಜ್ ಹುಡುಗರು ಹೊರಗಡೆ ನಿಂತ್ಕೊಂಡಿರ್ಬೇಕಾದ್ರೆ ಗ್ಯಾರೇಜ್ ಹುಡುಗರು ವಿಕ್ರಮ್ನ ಹತ್ರ ಹೇಳ್ತಾರೆ, ವಿಕ್ರಮ್ ಇನ್ನೇನು ಮಾಡ್ಲಿಕ್ಕಾಗುತ್ತೆ, ನೀನು ಗ್ಯಾರೇಜಲ್ಲೇ ಸ್ವಲ್ಪ ಹೊತ್ತು ಇರು, ಆಮೇಲೆ ಬಾಡಿಗೆ ಮನೇನ ಕಣ್ಣು ನೋಡ್ಕೊಂಡ್ರಾಯ್ತು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೌದು ಬೇತಾಳ, ನಾವಿವಾಗ ಗ್ಯಾರೇಜ್ನಲ್ಲೇ ಇರುವ, ನೆಕ್ಸ್ಟ್ ಬೇರೆ ಎಲ್ಲಾದರೂ ಬಾಡಿಗೆಗಿರುವ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ವಿಕ್ರಮ್, ನಾವು ಆ ರೀತಿ ಮಾಡೋದು ಸರಿಯಲ್ಲ, ಸ್ವಲ್ಪ ಹೊತ್ತು ಇಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡುವ, ಏನೇನಾಗುತ್ತೆ ಅಂತ ನೋಡುವ, ಹಾಗೆ ನಾವಿಲ್ಲಿಂದ ಏನಾದರೂ ಬಿಟ್ಟು ಹೋದರೆ ಎಲ್ಲರೂ ನಾವೇ ತಪ್ಪು ಮಾಡಿದ್ವಿ, ಹೆದರ್ಕೊಂಡು ಓಡೋದ್ರು ಅನ್ನೋ ರೀತಿ ಮಾತಾಡ್ತಾರೆ.
ಇಲ್ಲ ವಿಕ್ರಮ್.
ಹಾಗಾಗಿ ಸ್ವಲ್ಪ ಹೊತ್ತು ಏನೇನಾಗುತ್ತೆ ಅಂತ ಹೇಳಿ ನೋಡುವ ಅಂತ ವೇದ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ಬೇತಾಳ ಹಾಗೆ ಮಾಡುವ, ಸ್ವಲ್ಪ ಹೊತ್ತು ವೇಟ್ ಮಾಡುವ ಅಂತ ಹೇಳಿ ಅಲ್ಲೇ ಇಬ್ಬರು ನಿಂತ್ಕೊಂಡು ವೇಟ್ ಮಾಡ್ತಾ ಇರ್ತಾರೆ.
ಇರ್ತಾರೆ.
ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.